ಇಂದು ದಿನಾಂಕ 19/6/2023ರಂದು ಸೋಮವಾರ ಸಮಯ 11 ಗಂಟೆಗೆ ನಡೆದ ಗ್ರಾಮ ಪಂಚಾಯತ್ ಗುಂಡೂರು ಕಾರ್ಯಾಲಯದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಗ್ರಾಮ ಪಂಚಾಯತ್ ಗುಂಡೂರು ಕೆಜಿ ಕ್ಯಾಂಪ್ ಗುಂಡೂರು ಕ್ಯಾಂಪ್ನ ನೀರಗಂಟಿಯಾದ ಶ್ರೀ ಸುಬ್ರಹ್ಮಣ್ಯ ತಂದೆ ಸೂರ್ಯನಾರಾಯಣ ನೀರಗಂಟಿ ಇವರ ಮೇಲೆ ಕರ್ತವ್ಯ ನಿರ್ಲಕ್ಷ್ಯತನ, ಸಾರ್ವಜನಿಕರಿಂದ ದೂರುಗಳು ಮತ್ತು ಜನಪ್ರತಿನಿಧಿಗಳಿಗೆ ಅಗೌರವದಿಂದ ವರ್ತನೆ ಮುಂತಾದ ದೂರುಗಳು ಬಂದ ಕಾರಣ ಇಂದು 19/6/2023ರಂದು ನಡೆದ ಸಾಮಾನ್ಯ ಸಭೆಯಲ್ಲಿ ಎಲ್ಲ ಸದಸ್ಯರು ಒಮ್ಮತದಿಂದ ಶ್ರೀ ಸುಬ್ರಹ್ಮಣ್ಯ ತಂದೆ ಸೂರ್ಯನಾರಾಯಣ ಇವರನ್ನು ಕೆಲಸದಿಂದ ಬಿಡುಗಡೆಗೊಳಿಸಲಾಗಿದೆ.
ಆರನೇ ದಿನ.
ಭ್ರಷ್ಟಾಚಾರ ಮತ್ತು ಏಕಪಕ್ಷೀಯ ನಿರ್ಧಾರಗಳ ವಿರುದ್ಧ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದು ಇವತ್ತು ಆರನೇ ದಿನ ಆಯಿತು. ಇದುವರೆಗಾದರೂ ಯಾವ ಅಧಿಕಾರಿಗಳು ನಮ್ಮ ಮನವಿಯನ್ನು ಸ್ವೀಕರಿಸಲು ಬಂದಿರುವುದಿಲ್ಲ ಮತ್ತು ನಮ್ಮ ಗಮನಕ್ಕೆ ತಗೊಳ್ತಾ ಇಲ್ಲ. ಹಾಗಾಗಿ ನಾವು ಇದು ನಿಲ್ಲೋವರೆಗೂ, ನಮಗೆ ನ್ಯಾಯ ಸಿಗೋವರೆಗೂ ನಾವು ಈ ಹೋರಾಟ ಕಂಟಿನ್ಯೂ ಆಗುತ್ತಾ.
ರಮೇಶ್, ಗ್ರಾಮ ಪಂಚಾಯತ್ ಸದಸ್ಯ. ಭ್ರಷ್ಟಾಚಾರ ಮತ್ತು ಏಕ ನಿರ್ಧಾರ ಬಗ್ಗೆ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಐದನೇ ದಿನದ ಹೋರಾಟವನ್ನು ನಾವು ಮುಂದುವರಿಸ್ತಾ ಇದ್ದೀವಿ. ನಮಗೂ ಜಿಲ್ಲಾಧಿಕಾರಿಗಳು CO sir ಬರೋ ತನಕ, ಅವ್ರಿಗೆ ನಾವು ಎಲ್ಲ ಇಲ್ಲಿ ತನಿಖೆ ಮಾಡೋ ತನಕ ನಾವು ಈ
ನಮಸ್ಕಾರ. ಗುಂಡೂರು ಗ್ರಾಮ ಪಂಚಾಯತಿಯ ಭ್ರಷ್ಟಾಚಾರ ಮತ್ತು ಏಕಪಕ್ಷೀಯ ನಿರ್ಧಾರದ ವಿರುದ್ಧ ಪ್ರತಿಭಟನೆ 4 ದಿನದಂದು ಮುಂದುವರೆದಿದ್ದು, ಈ ಪ್ರತಿಭಟನೆಯು ಜಿಲ್ಲಾ ಪಂಚಾಯತಿ CO ಬರೋವರೆಗೂ ನಮ್ಮದು ಪ್ರತಿಭಟನೆ ಮುಂದುವರಿಯುತ್ತದೆ. ಹಾಗಾಗಿ ಇವತ್ತು ಐದನೇ ದಿನಕ್ಕೆ ನಾವು ನಾಲ್ಕನೇ ದಿನಕ್ಕೆ ಪ್ರತಿಭಟನೆಯನ್ನು ಮುಂದುವರಿಸ್ತಾ ಇದ್ದೀವಿ. ಈ ಪ್ರತಿಭಟನೆ ಇದು ಸತತವಾಗಿ ನಡೀತಾ ಇರ್ತೈತೆ. CO sir ಅವರಿಗೆ ತಲುಪುವವರೆಗೆ ನಾವು ಪ್ರತಿಭಟನೆ ಮಾಡ್ತಾ ಇರ್ತೀವಿ. ಆದಷ್ಟು ಬೇಗ CO sir ತಲುಪಿ ನಮ್ಮ ಪ್ರತಿಭಟನೆಯನ್ನು ಮನವಿಯನ್ನು ಸ್ವೀಕರಿಸ.
ಒಂದು ಮಾತು ಹೇಳ್ರೋ ಮರ. ಇವ ಇವರೆಲ್ಲರೂ ಸುಬೇದಾರ್ ಇವರೆಲ್ಲ ಬಂದ್ರನ್ನ ಅಧ್ಯಕ್ಷ ಬಂದು ಕಾರಣ ಅಂತ.